ನಮ್ಮ ಹೋರಾಟ ಎಂಟುನೂರ ತೊಂಬತ್ತೆಂಟನೇ ದಿನಕ್ಕೆ ನಿರಂತರವಾದಂಥ ಧರಣಿ ಸತ್ಯಾಗ್ರಹ ಕಾಲಿಟ್ಟಿದೆ. ಸೊ ಈ ಸಂದರ್ಭದಲ್ಲಿ ನಮ್ಮ ಹೋರಾಟ ಯಶಸ್ಸಿನತ್ತ ಸಾಗ್ತಾ ಇರುವಂಥ ಲಕ್ಷಣಗಳು ನಮಗೆ ಗೋಚರಿಸ್ತಾ ಇದೆ. ಒಂದು ಕಡೆ ಜಿಲ್ಲಾ ನ್ಯಾಯಾಲಯಗಳು ಇವತ್ತು ನಮ್ಮ ಜೊತೆಯಲ್ಲಿ ನಿಲ್ತಾ ಇದ್ದಾವೆ. ನಮಗಾದಂಥ ಅನ್ಯಾಯವನ್ನು ಬೇರೆ ಬೇರೆ ಪ್ರಕರಣಗಳ ಮೂಲಕ ಇವತ್ತು ಎತ್ತಿಡಿದಾವೆ. ಅದರಲ್ಲೂ ಮುಖ್ಯವಾಗಿ ಬಳ್ಳಾರಿ ನಗರದ ಲಾರಿ ಟರ್ಮಿನಲ್ ವಿಚಾರದಲ್ಲಿ ಭೂಸ್ವಾಧೀನ ಆದಾಗ ಅಲ್ಲಿ ರೈತರು ಏನು ಕೆ I D B ಘೋಷಣೆ ಮಾಡಿದಂಥ ಹಣ ತಗೊಂಡು ಇನ್ನೂ ಹೆಚ್ಚುವರಿ ಬೇಕು ಅಂತೇಳಿ ಹೋಗಿದ್ದರು. ಅದಕ್ಕೆ ಬೆಂಬಲವಾಗಿ ಜಿಲ್ಲಾ ನ್ಯಾಯಾಲಯ ಇವತ್ತು ತೀರ್ಪು ಕೊಟ್ಟಿದೆ ಕಳೆದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ. ಅದೇ ರೀತಿಯಲ್ಲಿ ಮಿತ್ತಲ್ ಕಂಪನಿ ವಿಚಾರದಲ್ಲಿ ಮತ್ತು ಎನ್ ಎಮ್ ಡಿ ಸಿ ವಿಚಾರದಲ್ಲಿ ಕೂಡ ಜಿಲ್ಲಾ ನ್ಯಾಯಾಲಯಗಳು ಇವತ್ತು ಸರಿಸುಮಾರು ಒಂದು ಕೋಟಿ ಒಂದು ಲಕ್ಷ ಐವತ್ತು ಆರು ಸಾವಿರ ರೂಪಾಯಿಗಳ ಬೆಲೆಯನ್ನು ಇವತ್ತು ಎನ್ ಎಮ್ ಡಿ ಸಿ ಭೂಮಿ ವಿಚಾರದಲ್ಲಿ ನಿಗದಿ ಮಾಡಿದೆ. ಸೊ ಈ ಮೂರು ಕಂಪನಿಗಳಿಗೆ ಸ್ವಾಧೀನ ಮಾಡಿದಂಥ ಹನ್ನೆರಡೂವರೆ ಸಾವಿರ ಎಕರೆ ಜಮೀನೇನಿದೆ ಅದು ಹೆಚ್ಚು ಕಡಿಮೆ ಒಂದೇ ಪ್ಲಾಟ್ ಥರ ಇದೆ. ಹೀಗಾಗಿ ಎಲ್ಲವುದಕ್ಕೂ ಒಂದೇ ಬೆಲೆ ಸಿಗುವಂಥ ಪರಿಸ್ಥಿತಿ ಇದೆ. ಇದು ಒಂದು ಕಡೆಗೆ. ಮತ್ತು ನಮ್ಮ ಹೋರಾಟಕ್ಕೆ ಇವತ್ತು ಸಂಸದರು ಶಾಸಕರು ಬೆಂಬಲ ಕೊಟ್ಟು ಸರ್ಕಾರದ ಜೊತೆ ಮಾತಾಡ್ತಾ ಇರೋದಂಥ ಪ್ರಯತ್ನಗಳು ನಡೀತಾ ಇದೆ. ಈಗ ಅವರು ಸೂಚನೆ ಕೊಟ್ಟಾರೆ, ಸರ್ಕಾರದ ಒಳಗಡೆ ಕೂಡ ಇದು ಚರ್ಚೆ ಆಗ್ತಾ ಇದೆ, ನಿಮಗೆ ನ್ಯಾಯ ಸಿಗುವಂಥ ಸಂಭವಗಳಿದ್ದಾವೆ, ನಿಮ್ಮನ್ನು ಮಾತುಕತೆಗೆ ಕರಿತೀವಿ ಅಂತ ಕೂಡ ಅವರು ಹೇಳಿದ್ದಾರೆ. ಸೊ ಹೀಗಾಗಿ ನಮ್ಮ ಹೋರಾಟ ಯಶಸ್ಸಿನತ್ತ ಸಾಗ್ತಾ ಇದೆ ಅಂತೇಳಿ ನಾವು ಮೊನ್ನೆ ನಡೆದಂಥ ನಮ್ಮ ಸಮಾವೇಶದಲ್ಲಿ ಅಭಿಪ್ರಾಯಪಟ್ಟಿದ್ದೀವಿ. ಮತ್ತು ಇದು ಈ ಹೋರಾಟದ ಮೂಲಕ ಇವತ್ತು ಈ ಯಶಸ್ಸನ್ನು ಪಡ್ಕೊಳ್ಳಿಕ್ಕೆ ನಮಗೆ ಸಾಧ್ಯ ಆಗಿದೆ ಅಂತೇಳಿ ಎಲ್ಲ ರೈತರಿಗೆ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಮತ್ತು ಶಾಸಕರು ಸಂಸದರಿಗೂ ಕೂಡ ನಾವು ಅಭಿನಂದಿಸ್ತಾ ಇದ್ದೀವಿ. ಆದರೆ ಇದು ಬರೀ ಚರ್ಚೆಯಲ್ಲಿದೆ, ಅಧಿಕೃತವಾಗಿ ಹೊರಗಡೆ ಬಂದಿಲ್ಲ. ಅಧಿಕೃತವಾಗಿ ಹೊರಗಡೆ ಬರಬೇಕು ಮತ್ತು ಸರ್ಕಾರದ ಜೊತೆಗಿನ ಮಾತುಕತೆಯನ್ನು ತಕ್ಷಣವೇ ನಿಗದಿ ಮಾಡಬೇಕು ಅಂತೇಳಿ ಸಂಸದರು ಮತ್ತು ಶಾಸಕರ ಮೇಲೆ ನಾವು ಒತ್ತಡವನ್ನು ಹೇರ್ತಾ ಇದ್ವಿ. ಅವರಿಗೆ ಒಂಬತ್ತನೇ ತಾರೀಕಿನವರೆಗೆ ಗಡುವನ್ನು ಕೂಡ ಕೊಡ್ತಾ ಇದ್ವಿ. ಅವರು ಹೇಳಿದರು ಮೊನ್ನೆ ಮುಖ್ಯಮಂತ್ರಿಗಳು ಬಂದಾಗ ಇಪ್ಪತ್ತಾರನೇ ತಾರೀಕಿನ ಒಳಗಡೆ ನಾನು ಸಾಧ್ಯವಾದರೆ ಒಂದು ಮೀಟಿಂಗ್ ಮಾಡಿಸ್ತೀನಿ ಅಂತೇಳಿ, ಅದಾಗಿಲ್ಲ. ಆದರೆ ಈಗ ನಾಳೆ ಮೂರನೇ ತಾರೀಕು ಅವರು ಸಂಡೂರಿಗೆ ಬಂದು ನಮ್ಮ ಜೊತೆಯಲ್ಲಿ ನಮ್ಮ ರೈತ ಮುಖಂಡರ ಜೊತೆ ಮಾತುಕತೆ ಮಾಡಿ ಡೇಟ್ ನಿಗದಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಡೇಟ್ ನಿಗದಿ ಆಗದೆ ಹೋದರೆ ಒಂಬತ್ತನೇ ತಾರೀಕಿನೊಳಗೆ ನಮ್ಮ ಹೋರಾಟವನ್ನು ಮತ್ತಷ್ಟು ತೀವ್ರಗೊಳಿಸಬೇಕು ಅಂತೇಳಿ ನಾವು ತೀರ್ಮಾನ ತೆಗೆದುಕೊಂಡಿದ್ದೀವಿ. ನಾನು ಯು ಬಸವರಾಜು, ಭೂಸಂತ್ರಸ್ತರ ಹೋರಾಟ ಸಮಿತಿಯ ಗೌರವಾಧ್ಯಕ್ಷ, ಕರ್ನಾಟಕ ಪ್ರಾಂತ ರೈತ ಸಂಘದ ರಾಜ್ಯಾಧ್ಯಕ್ಷ.